ಸೊ ಈ ಕಲ್ಲಂಗಡಿ ಆಕ್ಚುಲಿ ವಿಶೇಷತೆ ಏನು ಮತ್ತೆ ಇದು ಒಂದ್ ಬಳ್ಳಿ ಎಷ್ಟು ಬೆಳೀತದೆ?
ಒಂದು ಬಳ್ಳಿ ಎರಡೇ ರೀ ಅದು ಬಿಡೋದು. ಇದು ಶಾರ್ಟ್ ಟೈಮ್ ಕ್ರಾಪ್ ರೀ. ಅಂದ್ರೆ 68 ದಿನಕ್ಕೆ ಹಾರ್ವೆಸ್ಟಿಂಗ್ ಬರುವಂತದ್ದು. ಇನ್ನು ಎರಡನೇದು ಮ್ಯಾನ್ ಪವರ್ ಇಲ್ಲಂಗ್ರಿ. ಅಂದ್ರ ನಾವ್ ಹಚ್ಬೇಕಾದ್ರೆ ಎಲ್ಲ ಸೆಟ್ ಮಾಡ್ಕೊಂಡ್ ಹಚ್ಬಿಟ್ರಿ ಒಳ್ಳೆ ನಾನು ಒಬ್ನೇ ಕೆಲಸ ಮಾಡ್ಬೋದು. ಎಷ್ಟು ದೊಡ್ಡ ಸೈಜು ಅದ ಬಂದಷ್ಟು ಅದ್ರದ್ದು ವ್ಯಾಲ್ಯೂ ಹೆಚ್ಚಾಗ್ತತ್ರಿ. ನಾವೆಲ್ಲಾ ಮಾರ್ಕೆಟ್ ಸರ್ಚ್ ಮಾಡಿ ಅದಕ್ಕೆ 40 ರೂಪಾಯಿ ಮಿನಿಮಮ್ ರೇಟ್ ಕೊಟ್ಟಿವ್ರಿ. ಒಟ್ಟು 1 ಎಕರೆ ಒಳಗದ ರೀ ಇದು.
ಮೈಲಾರಿ.
ಇದ್ರೊಳಗ ಒಂದ್ 20 ಗುಂಟೆ ಎಲ್ಲೋರಿ, 20 ಗುಂಟೆ ರೆಡ್.
ನಾವಿವತ್ತು ಧಾರವಾಡ ಜಿಲ್ಲೆ ಕುರುಬಗಟ್ಟಿ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ಒಬ್ಬ ಪ್ರಗತಿಪರ ರೈತ ಹಳದಿ ಬಣ್ಣ ಅಂದ್ರೆ ಒಳಗಡೆ ಏನ್ ಕೆಂಪು ಬಣ್ಣ ಇರುತ್ತೆ, ಹಳದಿ ಬಣ್ಣ ಇರುವಂತಹ ಕಲ್ಲಂಗಡಿಯನ್ನ ಬೆಳೆದು ತೋರಿಸಿದ. ಆ ಹಳದಿ ಬಣ್ಣದ ಕಲ್ಲಂಗಡಿಯಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಮತ್ತು ಈ ಭಾಗದ ಬಯಲುಸೀಮೆ ಭಾಗದಲ್ಲಿ ಅದು ಬೆಳೆಯುವಂತದ್ದು ಕಷ್ಟ. ಸೊ ಖುದ್ದ ನೀವೇ ನೋಡ್ರಿ, ಇಲ್ಲಿ ಕಲ್ಲಂಗಡಿ ಇದೇನು ತೋಟ ಇದೆ. ಸೊ ಈ ತೋಟ ಇದರಲ್ಲಿ ಇಷ್ಟು ದೊಡ್ಡ ಕಲ್ಲಂಗಡಿ ನಮ್ಗೆ ಕಾಣ್ಸಿಗ್ತಾ ಇದೆ ಇಲ್ಲಿ. ಸೊ ಇದು ಒಂದು ಬಳ್ಳಿಲಿ 2ರಿಂದ 3 ಕಲ್ಲಂಗಡಿಗಳು ಬರುತ್ತಂತ ಅವರು ಹೇಳ್ತಾರೆ. ಹಳದಿ ಕಲರ್ ಕಲ್ಲಂಗಡಿಯನ್ನು ಅದನ್ನ ಬೆಳೆದಂತ ಪ್ರಗತಿಪರ ರೈತ ಅವ್ರ ಬಗ್ಗೆ ಈಗ ನಾವು ಸ್ವಲ್ಪ ಮಾತಾಡೋಣ. ಅವ್ರನ್ನ ನಿಮ್ಗೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ನಮ್ಮ ಧಾರವಾಡ ಜಿಲ್ಲೆಯ ಕುರುಬಗಟ್ಟಿ ಗ್ರಾಮದ ಪ್ರಗತಿಪರ ರೈತ ಶ್ರೀ ಮೈಲಾರ್ ಗುಡ್ಡಪ್ಪನವರ್. ನಿನ್ನಿಂದ ಸುಮಾರಷ್ಟು ಧಾರವಾಡ ಜಿಲ್ಲೆಯಲ್ಲಿ ಒಂದು ಸುದ್ದಿ ಆಗ್ತಾ ಇತ್ತು, ಕುರುಬಗಟ್ಟಿ ಕುರುಬಗಟ್ಟಿ ಕುರುಬಗಟ್ಟಿ. ಏನ್ ಕುರುಬಗಟ್ಟಿ, ಏನ್ ವಿಶೇಷ ಕುರುಬಗಟ್ಟಿ?
ಸಾಮಾನ್ಯ ಕುರುಬಗಟ್ಟಿ ಅಂದ್ರೆ ವಿಶೇಷ ರೀ. ಜಿಲ್ಲೆ ಒಳಗೆ ಹೆಚ್ಚು ಹೂ ಬೆಳೆಯುವಂತ ನಾಡು ಕುರುಬಗಟ್ಟಿ, ಹೂವಿನ ನಾಡು ಅಂತ ಸುವರ್ಣ ಕುರುಬಗಟ್ಟಿ. ಅಂದ್ರೆ ತೋಟಗಾರಿಕೆ ಬೆಳೆಗೆ ಸಂಬಂಧಪಟ್ಟಂತ ವಿಶೇಷ ಅಂತ ನಮ್ಮ ಊರ್ರಿ. ಅದ್ರೊಳಗ ಈಗ ನಮ್ದೊಂದು ವಿಶೇಷ, ಈಗ 2-3 ವರ್ಷದಿಂದ ಈ ಪ್ರಯತ್ನ ಮಾಡಿ ನಾವು ಕಲ್ಲಂಗಡಿನ ಶುರು ಮಾಡಿದ್ವಿ.
ಬಯಲ್ಸೀಮೆಯಲ್ಲಿ ಕಲ್ಲಂಗಡಿ ಏನ್ ಬೆಳೆಯಲ್ಲ, ಕಲ್ಲಂಗಡಿ ಏನ್ ಬೆಳೆಯಲ್ಲ ಅಂತ ಏನೋ ಒಂದು ಮೊದ್ಲಿಂದ ಇದೆ, ಅದ್ರ ಬಗ್ಗೆ ನೀವೇನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಮೈಲಾರ್ ಅವ್ರೆ?
ಡಿಗ್ರಿ ಮುಗಿಸಿದ ನಂತರ ನಾವೇನ್ ಅಗ್ರಿಕಲ್ಚರ್ ಮಾಡ್ತೀವಿ, ಹೂ ಬೆಳೆದು ಹೊಸ ಹೊಸ ಪದ್ಧತಿ, ಹನಿ ನೀರಾವರಿ, ಇದು ಈ ರೀತಿ ಏನ್ ಹೋಗಿದ್ವಲ್ರಿ. ನಾವು ಏನಾದ್ರು ಮಾಡ್ಬೇಕಂತ ಸೋಚ್ ಮಾಡಿದಾಗ ಬಾಳ ಅನ್ಸತ್ರಿ, ಬಾಳ ಏನೇನೋ ಮಾಡ್ಬೇಕು ಮಾಡ್ಬೇಕು ಅಂತೇಳಿ. ಇನ್ನೇನ್ ಮಾಡಿದ್ರೆ ಚಲೋ ಆಕದಂತ ನಾನ್ ಕೇಳ್ತಿದ್ದೆ ಆಗಾಗ ಯಾರು ಅನುಭವಿ ರೈತರನ್ನ ಮಾಡಿದವ್ರನ್ನ ಅಂತ. ಈ ಕಡೆ ಒಂದ್ ಕಡೆ ಘಟನೆ ಕೇಳಿದ್ರಿ ನಾವು ಒಂದು, ಅದು ಈಗೂ ನೆನಪಾಗ್ತತ್ರಿ ನನಗೆ. ಒಂದು ಹಾರ್ಟಿಕಲ್ಚರ್ ಹೋಗಿ ನಾ ಸ್ಟ್ರಾಬೆರಿ ಬೆಳಿತೀನಿ ಅಂತೇಳಿ ಒಬ್ಬ ರೈತ ಬೆಳಗಾವ್ ಕಡೆ ಹೋದ ಅಂತ ಕೇಳಿದಾಗ, ಇಲ್ಲ ಬೆಳೆಕ್ ಬರುದಿಲ್ಲ ಅಂತ ಹೇಳಿದ ಸಂದರ್ಭ. ಆ ಮನುಷ್ಯ ಹೋಗಿ ಇಲ್ಲ ಅವ್ರ ಏನಾದ್ರು ಅನ್ಲಿ ನಾ ಬೆಳೆ ನೋಡ್ತೇನೆ ಅಂತ ಚೆಕ್ ಮಾಡಿದಾಗ ಇವತ್ತು ಅವ್ನ್ ಒಳ್ಳೆ ಸ್ಟ್ರಾಬೆರಿ ಬೆಳೆದು ಹೆಸರುವಾಸಿ ಆಗಿದ್ದನ್ನ ನೋಡಿದ್ವಿ ಈಗ. ಅಂದ್ರೆ ಈ ತರ ನಮಗ ಡಿಪಾರ್ಟ್ಮೆಂಟ್ ಅವ್ರು ಹೊರ ರೈತರು ಇದು ಇಲ್ಲಿ ಬರುದಿಲ್ಲ ಇದಿಲ್ ಅಂತ ವಿಷಯ ಗೊತ್ತಿದ್ರು ಏನಾದ್ರೂ ನೋಡೋಣ ಟ್ರೈ ಮಾಡೋಣ ಅಂತ ಪ್ರಯೋಗ ಮಾಡಿದ್ ಸಕ್ಸಸ್ ಆತ್.
ಮಾಡಿದ್ದು ಸಕ್ಸಸ್ ಆಗಿದೆ. ಕಲ್ಲಂಗಡಿಯನ್ನ ಯಾಕೆ ಬೆಳಿಬೇಕಂತ ಅನಿಸ್ತು?
ಅದಕ್ಕೆ ಈ ಕಲ್ಲಂಗಡಿಗೆ ಬರಾಕ ಮೊದಲನೇದ್ರಿ ನಾವು ವಿಚಾರ ಮಾಡಿದ್ದು ಶಾರ್ಟ್ ಟೈಮ್ ಕ್ರಾಪ್ ರೀ. ಅಂದ್ರೆ 68 ದಿನಕ್ಕೆ ಹಾರ್ವೆಸ್ಟಿಂಗ್ ಬರುವಂತದ್ದು. ಇನ್ನು ಎರಡನೇದು ಮ್ಯಾನ್ ಪವರ್ ಇಲ್ಲಂಗ್ರಿ. ಅಂದ್ರ ಒಂದ್ಸಲ ನಾವ್ ಹಚ್ಬೇಕಾದ್ರೆ ಎಲ್ಲ ಸೆಟ್ ಮಾಡ್ಕೊಂಡ್ ಹಚ್ಬಿಟ್ರಿ ಒಳ್ಳೆ ನಾನು ಒಬ್ನೇ ಕೆಲಸ ಮಾಡ್ಬೋದ್ರಿ. ನಾನು ಒಬ್ನೇ ದಿನ ಅದಕ್ಕೆ ಸ್ಪ್ರೇ, ದಿನ ಅದಕ್ಕೆ ಏನ್ ಗೊಬ್ಬರ ಕೊಡ್ಬೋದ್ರಿ. ಕೊನೆಗೆ ಹಾರ್ವೆಸ್ಟಿಂಗ್ ಟೈಮ್ ಜನ ಬೇಕ್ರಿ.
ಜನ
ಹಿಂಗಾಗಿ ನಾವು ಅಗ್ರಿಕಲ್ಚರ್ ಒಳಗೆ ಲೇಬರ್ ಪ್ರಾಬ್ಲಮ್ ಸಮಸ್ಯೆ ಇರೋದ್ರಿಂದ ಇದು ನಮಗೆ ಈಸಿಲೇ ನಮಗೆ 70 ದಿನದೊಳಗೆ ಒಂದು ರಿಸಲ್ಟ್, ನಾವ್ ಎಷ್ಟು ಕೆಲಸ ಮಾಡಿದ್ರೆ ಇಷ್ಟು ಬರುತ್ತೆ ಒಂದು ಅಂದಾಜು ಇರೋದ್ರಿಂದ ಇದನ್ನ ಸೆಲೆಕ್ಟೆಡ್ ಮಾಡ್ಕೊಂಡಿವಿ.
ಸೊ ಒಟ್ಟು 70 ದಿನಕ್ಕೆ ನೀವು ಒಂದ್ಸರಿ ಹಾರ್ವೆಸ್ಟ್ ಮಾಡಿದ ತಕ್ಷಣ, ನೀವು ಬೀಜ ಹಾಕಿದ ತಕ್ಷಣ 70 ದಿನಕ್ಕೆ ನಿಮ್ಗೆ ಒಂದು ಕಲ್ಲಂಗಡಿಯನ್ನು ರೆಡಿ ಸಿಗುತ್ತೆ, ಗೊತ್ತಾಗ್ಬಿಡುತ್ತೆ.
ಇದ್ರ ಇದು ಇದು ಇದ್ರದ್ದು ಹಾರ್ವೆಸ್ಟ್ ಮುಗಿದ ಇದ್ರದ್ದು ಗೊತ್ತಾಗ್ಬಿಡುತ್ತೆ ಕ್ಲಿಯರ್ ಆಗಿ.
ಓಕೆ ಓಕೆ, ನಾವ್ ಈಗೇನ್ ಕಲ್ಲಂಗಡಿ ಬಗ್ಗೆ ಮಾತಾಡ್ತಾ ಇದ್ವಿ ಮೈಲಾರಿ, ಇದೇ ಕಲ್ಲಂಗಡಿ ನೀವು ಹೇಳ್ತಾ ಇರೋದಲ್ವಾ?
ಹಾ
ಸೊ ಈ ಕಲ್ಲಂಗಡಿ ಆಕ್ಚುಲಿ ವಿಶೇಷತೆ ಏನು ಮತ್ತೆ ಇದು ಒಂದ್ ಬಳ್ಳಿ ಎಷ್ಟು ಬೆಳೀತದೆ?
ಒಂದ್ ಬಳ್ಳಿ ಎರಡೇ ರೀ ಅದು ಬಿಡೋದು, ಎರಡೇ ಕಾಯಿ ಬಿಡೋದ್ರಿ. ಅಂದ್ರೆ ಬಿಡ್ತೈತ್ರಿ, ಎರಡ್ ಮೂರ್ ಬಿಡ್ತೈತ್ರಿ. ಆದ್ರೆ ಎರಡೇ ಬಿಡೋದ್ರಿಂದ ಅದ್ರ ಗಾತ್ರ ದೊಡ್ಡದು ಬರುತ್ತೆ, ನಮ್ಗೆ ಇಳುವರಿ ಹೆಚ್ಚು ಬರುತ್ತೆ. ಹಿಂಗಾಗಿ ಒಂದ್ ಬಳ್ಳಿಗೆ ಎರಡೇ ರೀ ಅದು ಬರೋದ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಫಸ್ಟ್ ಕಟಾವ್ರ, ಒಂದ್ ಸೆಕೆಂಡ್ ಕಟಾವ್ ಅಂತಾರೆ. ಒಂದ್ ವಾರದ ನಂತರ ಒಂದ್ ಕಟಾವ್ ಮಾಡ್ತಾರೆ, ಮೊದಲಿಗೆ ಒಂದ್ ಕಟಾವ್ ಮಾಡ್ತಾರೆ.
ಕರೆಕ್ಟ್. ಓಕೆ, ಈಗ ಒಬ್ಬ ಕೃಷಿಕ ತಾನು ಕಲ್ಲಂಗಡಿಯನ್ನು ಹಾಕ್ಬೇಕಂತಂದ್ರ ಮೊದ್ಲು ಏನೇನೆಲ್ಲ ಮಾಡ್ಬೇಕಾಗತ್ತೆ?
ಮೊದಲನೇದಾಗಿ ಭೂಮಿ ತಯಾರಿ ಮಾಡ್ಕೋಬೇಕ್ರಿ. ನಾವ್ ಎಷ್ಟು ಭೂಮಿ ಉಳುಮೆ ಮಾಡ್ಕೊಂಡ್ ತಯಾರಿ ಮಾಡ್ಕೋತೀವಲ್ರಿ, ಅಷ್ಟು ಇದ್ರದ್ದು ಕೆಳಗೆ ಭೂಮಿಯಿಂದ ಬರುವಂತ ವೈರಸ್, ಆಮೇಲೆ ಇದಕ್ಕ ನಾವು ಫಲವತ್ತ ಅಂತಲ್ರಿ, ಅಷ್ಟ ಹದ ಮಾಡ್ಕೊಂಡಾಗ ಇದು ಚಲೋ ಆಗ್ತೈತ್ರಿ ಮೊದಲನೇದಾಗಿ ರೀ.
ಹ್ಮ್ ಹ್ಮ್
ಆ ನಂತರ ಇದಕ್ಕ ಈಗ ನಾವು ಇಲ್ಲಿ ಪೇಪರ್ ಹಾಕಿವಲ್ರಿ, ಮಲ್ಚಿಂಗ್ ಪೇಪರ್ ಅಂತಾರೆ ಇಂಗ್ಲಿಷ್ ಮೇಲೋದಕ್ಕೆ.
ಹ್ಮ್ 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 ಇದು ಮೇಲಿಂದು. ಹ್ಮ್ ಹ್ಮ್
ಈ ಪೇಪರ್ ಬಹಳ ಅವಶ್ಯಕತೆ ರೀ ಕಲ್ಲಂಗಡಿಗೆ. ಒಳಗೆ ಡ್ರಿಪ್ ಮಾಡ್ಕೊಂಡು ಅದನ್ನ ಹಾಕಿ ಇದನ್ನ ನಾವು ನಾಟಿ ಮಾಡ್ಕೊಂಡಾಗ ನಮಗ್ ಹೆಂಗ್ ಬೇಕು ಅದು ಹಂಗ್ ತಯಾರ ನಾವ್ ಇಳುವರಿ ತಕ್ಕೋಬೋದ್ರಿ.
ಹ್ಮ್ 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 ಈಗ ಒಬ್ಬ ರೈತ ಕಲ್ಲಂಗಡಿಯನ್ನು ಬೆಳಿಬೇಕಂದ್ರ ಮತ್ತೆ ಅವನಿಗೆ ಬೀಜ ಮತ್ತೆ ಇದಕ್ ಬೇಕಾ ಅಂತ ಗೊಬ್ಬರ ಇದೆಲ್ಲ ಹೆಂಗೆ, ಅದೇನ್ ಮಾರ್ಕೆಟಿಂಗ್ ತರ್ಬೇಕಾ ಅಥವಾ ಏನ್ ಮಾಡ್ಬೇಕು ಅವನ್ ಆಕ್ಚುಲಿ?
ಮೊದಲು ಬೀಜ ಸೆಲೆಕ್ಷನ್ ಮಾಡ್ಕೋಬೇಕ್ರಿ. ಕಲ್ಲಂಗಡಿ ಸುಮಾರು ವೆರೈಟೀಸ್, ಹೈಬ್ರಿಡ್ ವೆರೈಟೀಸ್ ಬಂದಾವ್ರಿ. ಈ ಭಾಗಕ್ಕೆ ಯಾವ್ದು ಚಲೋ ಅದ, ಚಲೋ ಇಳುವರಿ ಬಂದಂತೇಳಿ ಸುಮಾರು ರೈತರನ್ನ ಕೇಳಿದಾಗ ಒಂದ್ ಬರ್ತೈತ್ರಿ. ನಾ ಲಾಸ್ಟ್ ಟೈಮ್ ಮೆಲೋಡಿ ಅಂತ ಬೆಳೆದಿದ್ದೀರಿ, ಅದು ಬ್ರ್ಯಾಂಡ್ ಅದು ಒಳ್ಳೆ ಇಳುವರಿ, ರೋಗ ಕಡಿಮೆ, ಕೆಂಪ್ ಕಲರ್ ಕಲ್ಲಂಗಡಿ.
ಅದು ಕೆಂಪು ಕಲರ್ ಇದ್ದ ಮೇಲೆ. ಹಾ ಹಾ
ಈ ಸಲ ಯೆಲ್ಲೋ ಕಲ್ಲಂಗಡಿ ಬೆಳಿಬೇಕಾದ್ರೆ ಇದು ಹಾಗೆ ರೀ. ನಾವು ಇದಕ್ಕ ನಾವ್ ಕಂಪ್ನಿ ಎಲ್ಲ ಸೆಲೆಕ್ಷನ್ ಮಾಡ್ಲಿಲ್ರಿ. ನಮಗ್ ಬೇಕಾಗಿದ್ದು ಯೆಲ್ಲೋ ಕಲರ್ ಬೀಜ ಬೇಕಾಗಿತ್ತು. ಅದ್ನಾಗ ನಾವ್ ಏನು ವಿಚಾರ ಮಾಡಿಲ್ರಿ. ಕೊನೆಗೆ ನಮ್ಗೆ ಗೊತ್ತಾಗಿದ್ರಿ ಇದು ಬ್ರ್ಯಾಂಡ್ ಇದೆ ಅಂತ ಗೊತ್ತಾಗಿದ್ದು, ಕೊನೆಗೆ ಗೊತ್ತಾಗಿದ್ರಿ.
ಇದೆ. ಹ್ಮ್ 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 ಓಕೆ, ಈಗ ಕಲ್ಲಂಗಡಿಯನ್ನು ಅವನು ಬೆಳೆದ ಸರಿ, ಈಗ ಅವನಿಗೆ ಮಾರ್ಕೆಟಿಗೆ ಹೋಗಿ ಅವ್ನು ಮಾರಾಟ ಮಾಡ್ಬೇಕು, ಎಷ್ಟು ರೇಟಿಗೆ ಅವ್ನು ಮಾರ್ಬೇಕು, ಅವನಿಗೆ ಏನ್ ಉಳಿತದ ಇದ್ರ ಬಗ್ಗೆ?
ಮಾರ್ಕೆಟ್ ಇಂದ್ರ ಇದ್ರ ಇಂಪಾರ್ಟೆಂಟ್ ಬರೋದು ಮಾರ್ಕೆಟ್ ಕ್ವಾಲಿಟಿ ಮೇಲೆ ರೀ.
ಹ್ಮ್ ಹ್ಮ್
ಎಷ್ಟು ದೊಡ್ಡ ಸೈಜು ಅದ ಬಂದಷ್ಟು ಅದ್ರದ್ದು ವ್ಯಾಲ್ಯೂ ಹೆಚ್ಚಾಗ್ತತ್ರಿ. ಆಟೋಮೆಟಿಕ್ಲಿ ಇದ್ರಕ್ ಮಾರ್ಕೆಟ್ ಹುಡ್ಕೊಂಡ್ ಬರ್ತೈತ್ರಿ.
ಹ್ಮ್ ಹ್ಮ್
ಹೊರಗಿನವ್ರು ವ್ಯಾಪಾರಸ್ಥರು ಬರ್ತಾರೆ, ಫೀಲ್ಡಿಗೆ ಬಂದು ಇಲ್ಲಿ ಕಟ್ಟ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ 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 ಅದು ಇದೆ, ಹಂಗೂ ಮಾಡ್ತಾರಾ?
ಹಂಗ ಅದ ಆ ರೀತಿ ಕ್ವಾಲಿಟಿ ತೆಗದಾಗ ಇದ್ಕೊಂತೀವಿ ಬನ್ರಿ. ನಾವ್ ಸಾಮಾನ್ಯ ಏನೋ ಇದಾಗಿ ಸಣ್ಣ ಸೈಜ್ ತೆಗದ್ರಿ ಮಾರ್ಕೆಟ್ ಒಳಗೆ ಒಂದ್ ಸ್ವಲ್ಪ ವ್ಯಾಲ್ಯೂ ಕಡಿಮೆ ರೀ. ಅವಾಗ ನಾವಾಗಿ ಹೋಗಿ ಮಾರುವಂತ ಸ್ಥಿತಿ ಬರ್ಬೋದು. ಇಲ್ಲ ನಾವು ಫ್ರೂಟ್ ಮಾರ್ಕೆಟ್ ಹೋಗಿ ಕೊಟ್ಟಾಗ ಅವ್ರಿಗೆ ಹೇಳಿದಷ್ಟು ರೇಟಿಗೆ ಕೊಟ್ಟು ಬರ್ಬೋದು.
ಕೊಡ್ ಬರ್ಬೇಕಾ?
ಆದ್ರೆ ನಾವು ಕ್ವಾಲಿಟಿ ತೆಗೆಯೋದ್ರಿಂದ ಅವರೇ ಇಲ್ಲಿ ಬಂದು ಹೋದಾಗ ನಮ್ ಡಿಮ್ಯಾಂಡಿಗೆ ಅವ್ರು ಸೂಟ್ ಆಗ್ತಾರೆ. ಅಂದ್ರೆ ಮಾರ್ಕೆಟ್ ಲೆವೆಲ್ ಏನದಲ್ರಿ, ಅಂದಾಜು ಕರ್ನಾಟಕದ ಮಾರ್ಕೆಟ್ ಏನ್ ಲೆವೆಲ್ ಅದಲ್ರಿ, ಆ ಲೆವೆಲ್ಗೆ ನಾವು ಟಚ್ ಮಾಡ್ಕೋಬಹುದ್ರಿ.
ಸೂಟ್. ಹ್ಮ್ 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 ಓ ಮಾಡ್ಕೋಬಹುದು.
ಮಿನಿಮಮ್ ಮಾರ್ಕೆಟ್ ಟಚ್ ಮಾಡ್ಕೋಬಹುದು.
ಈ 1 ಕಿಲೋ ಮೇಲೆ ನೀವು ಅದನ್ನ ಮಾರಾಟ ಮಾಡ್ತೀರಿ ಹೇಗೆ?
ಕೆಜಿ ಮೇಲೆ ಮಾರ್ಕೆಟ್ ರೀ ಅದು.
1 ಕಿಲೋಕ್ಕೆಲ್ಲ ಹೇಗೆ
ಒಂದು ಅಂದ್ರೆ ಈಗ ನಮ್ಗ ಈಗ ಸದ್ಯ ಮಾರ್ಕೆಟ್ ಈಗ ಇರೋದ್ರಿ ಈಗ ದೊಡ್ಡ ಬಕಾಯಿ 11 ರೂಪಾಯಿ 12 ರೂಪಾಯಿ ಪರ್ ಕೆಜಿ ರೀ.
ಕೆಜಿ? ಸರಿ ಸರಿ, ಕೆಜಿ.
ಪ್ಲಾಟ್ ಅಲ್ಲಿ ಬಂದು ತೆಗಿತಾರೆ. ಅಂದ್ರೆ ಹೋಲ್ಸೇಲ್ ಆಗಿ ಇಲ್ಲೇ ತೆಗಿತಾರೆ, ಮಾರ್ಕೆಟ್ ತೆಗಿತಾರೆ. ಆದ್ರೆ ನಾವಾಗೆ ಮಾಡಿದ್ರೆ ಅದನ್ನ 20-25 ರೂಪಾಯಿ ಮಟ್ಟ ನಾವು ಮಾರ್ಕೆಟಿಗೆ ಕೊಡ್ಬೋದು.
ಮಾರ್ಕೆಟ್ ಮಾಡ್ಬೋದು,
ಅದ್ ನಮಗೆ ಡಬಲ್ ಲಾಭ ಬರ್ತದ್ರಿ.
ಇನ್ಕಮ್ ಬರ್ಲಿಕ್ಕೆ. ಈಗ ಎಲ್ಲಿ ಮಾರ್ಕೆಟ್ ನೀವು ಹುಬ್ಳಿ ಮಾರ್ಕೆಟ್ ಕಳಿಸ್ತೀರೋ ಅಥವಾ ಬೆಳಗಾವ್ ಮಾರ್ಕೆಟ್? ಯಾಕಂದ್ರೆ ಹುಬ್ಳಿ ಮಾರ್ಕೆಟ್ ನಿಯರ್ ಇದೆ, ಬೆಳಗಾವ್ ಮಾರ್ಕೆಟ್ ನಿಯರ್ ಇದೆ, ಮತ್ತೆ ಧಾರವಾಡದಂತೂ ಇನ್ನೂ ಹತ್ರ ಇದೆ. ಯಾವ ಮಾರ್ಕೆಟಿಗೆ ನೀವು ಇದನ್ನ ಕಳಿಸ್ತಾ ಇದೀರಿ ಸದ್ಯ?
ಈಗ ಸಾಮಾನ್ಯ ನಾವು 2 ವರ್ಷದಿಂದ ಬೆಳೆದಾಗ ನಾವು ಕ್ವಾಲಿಟಿ ನಾವು ಅದ್ರಾಗ ತೆಗಿಯೋದ್ರಿಂದ ಒಬ್ರು ವ್ಯಾಪಾರಸ್ಥರು ಬರ್ತಿದ್ರಿ ಬಾಗಲಕೋಟೆ ಅವ್ರು, ನಮ್ ಹತ್ರದ ದೋಸ್ತಿರಿ.
ಹ್ಮ್
ಅವ್ರು ಬಂದ ಕಾಸರಗೋಡಿಗೆ, ಕೇರಳ ಕಾಸರಗೋಡಿಗೆ ಡೈರೆಕ್ಟ್ ಇಲ್ಲಿಂದ ಹಾಕ್ತಿದ್ರಿ.
ಹ್ಮ್
ಅಂದ್ರೆ ಸಾಮಾನ್ಯ ಮಾರ್ಕೆಟ್ ಏನ್ ಲೆವೆಲ್ ಐತೆ ಅದಕ್ಕಿಂತ 50% ಹೆಚ್ಚ ಹೋದಾರಿ ನಮ್ದವ್ರು. ಅಂದ್ರೆ ನಮ್ ಕ್ವಾಲಿಟಿ ನೋಡ್ರಿ.
ಹ್ಮ್ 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 ಹ್ಮ್
ಆದ್ರೆ ಈ ಸಲ ಅಂತಂದಾಗ ಇದು ನಾವು ಹೊಸ ಕಲ್ಲಂಗಡಿ ಬೆಳೆದ್ರಿಂದ ಈಗ ನಮಗ್ ಬೇಡಿಕೆ ಹೆಚ್ಚಾಗೈತ್ರಿ.
ಹಾ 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 ಓಕೆ,
ಬೇಡಿಕೆ ಹೆಚ್ಚಾಗಿದ್ರಿಂದ ನಮಗೆ ಇಲ್ಲೇ ನಮ್ಮ ಫಾರ್ಮಿಗೆ ಬಂದು ಒಯ್ಯತ್ತಾರ. ಈಗ ಸುಮಾರು ನಿನ್ನೆ ಒಂದ್ 2 ಟನ್ ಮಾಲ್ ಖಾಲಿ ಆತ್ರಿ.
ಬಯತಾರೆ. ಹಾ,
ಇಲ್ಲೇ ಬಂದ್ ನಾವೆಲ್ಲಾ ಮಾರ್ಕೆಟ್ ಸರ್ಚ್ ಮಾಡಿ ಅದಕ್ಕೆ 40 ರೂಪಾಯಿ ಮಿನಿಮಮ್ ರೇಟ್ ಕೊಟ್ಟಿವ್ರಿ.
ಕೊಟ್ರು. ಓಕೆ, ಹಾ ಹಾ
ಅಂದ್ರೆ ನಮ್ದೆಲ್ಲ ಖರ್ಚು ಇದು ಮಾಡ್ಕೊಂಡ್ ಕೊಟ್ಟಾಗ ಈಗ 40 ರೂಪಾಯಿ ಅಂದ್ರೆ ಖುಷಿಲಿ ಬಂದ್ ಇಲ್ಲೇ ಒಯ್ಯಾಕತ್ತಾರ.
ಒಯ್ತಾರ.
ಈಗ ನಮಗ ಇದನ್ನೇನ್ ಅಂದ್ರೆ ನಮ್ಗ ನಮ್ ಬೇಡಿಕೆಗಿಂತ ನಮ್ ಕಡೆ ಮಾಲ ಕಡಿಮೆ ಅದ ರೀ. ಕಡಿಮೆ ಬೀಳೋದ್ರಿಂದ ನಮ್ಗೆ ಇದೇನ್ ತೊಂದ್ರೆ ಇಲ್ರಿ.
ಕಡಿಮೆ ಅದ. ಹಾ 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 ಸರಿ. ಹೊಸ ಪ್ರಯೋಗ ಮಾಡೋದ್ರಿಂದ ನಿಮ್ಗೆ ಮಾಲು ಕಡಿಮೆ ಆಗಿರುತ್ತೆ.
ಪ್ರಯೋಗ ಮಾಡಿದ್ರೆ ನಮ್ ಮಾಲ್ ಅದ ರೀ, ಕಡಿಮೆ ಅದ ರೀ. ಇದನ್ನ ನಾವು ಇಲ್ಲೇ ಮಾರ್ಕೆಟ್ ಮಾಡುವಂತ ಸ್ಥಿತಿ ಐತ್ರಿ.
ಸರಿ, ಮೈಲಾರಿ.
ಅದ ಒಳ್ಳೆ ರೇಟ್ ರೀ ನಮಗೆ. ಒಟ್ಟು 1 ಎಕರೆ ಒಳಗ ಅದ ರೀ ಇದು. ಇದ್ರೊಳಗ ಒಂದ್ 20 ಗುಂಟೆ ಎಲ್ಲೋ ರೀ, 20 ಗುಂಟೆ ರೆಡ್, ಎರಡು ತರ ಬೆಳೆದ್ರಿ.
ಹಾ, ಓಕೆ ಓಕೆ. ಈಗ ಈ ಹೊಸ ಯುವಕರು ಏನು ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿದ್ದಾರೆ, ಇಂಜಿನಿಯರ್ಸ್ಗಳು ಮತ್ತೆ ಇನ್ನೆಲ್ಲೋ ಬೇರೆ ಬೇರೆ ಕಡೆ ಜಾಬ್ ಮಾಡೋರಿಲ್ಲ, ಸ್ಲೋಲಿ ಸ್ಲೋಲಿ ಅವರು ಈ ಕೃಷಿ ಕಡೆ ಬರ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದಾರೆ. ಅವ್ರಿಗೆ ಏನ್ ಹೇಳಿಕ್ ಬಯಸ್ತೀರಿ?
ಖುಷಿ ವಿಚಾರ ರೀ. ಅದ ಆ ರೀತಿ ನಮಗ್ ಬಹುಶಃ ಕರೋನಾದಿಂದಾನು ಇದೊಂದ್ ಸ್ವಲ್ಪ ಕೇಳಿಕತ್ತೈತ್ರಿ. ನಮ್ ಹೊಲಕ್ ಹೋಗು, ನಾವೇನಾದ್ರು ಮಾಡ್ಬೇಕು ಅಂತ ದೊಡ್ಡ ದೊಡ್ಡವ್ರು ಬರತ್ತಾರ್ರಿ. ಬಾಳ ಖುಷಿ ರೀ. ನಿಜವಾಗಿಯೂ ಈ ಅಗ್ರಿಕಲ್ಚರ್ ಒಳಗ ಇರುವಂತ ನೆಮ್ಮದಿ ಎಲ್ಲಿಲ್ರಿ. ಅದ ನಮಗ ಸ್ವಲ್ಪ ನಮ್ ಫೈನಾನ್ಸಿಯಲ್ ಸ್ವಲ್ಪ ತೊಂದ್ರೆ ಆಗ್ಬೋದ್ರಿ.
ಹ್ಮ್ ಹ್ಮ್
ಅಷ್ಟ್ ಕಷ್ಟ ಒಂದೊಂದ್ಸಲ ಫೇಲ್ ಆಗ್ತತ್ರಿ, ಒಂದ್ಸಲ ಏನೋ ಆಗ್ತತ್ರಿ. ಆದ್ರ ಇದ್ರಾಗ ಯಾರ್ ಇನ್ವೆಸ್ಟ್ ಮಾಡಿ ಚಲೋ ಅದನ್ನ ಗಮನ ಇಟ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತೀರಿ, ಅವ್ರಿಗೆ 100% ಇದು ಆದಾಯದ ಮೂಲ ಅಂತ ಹೇಳ್ಬೋದ್ರಿ. ತೊಂದ್ರೆ ಇಲ್ಲ, ಬರ್ಬೋದ್ರಿ. ಬಹಳ ಖುಷಿ ರೀ. ತರುಣರು ಬಂದಷ್ಟು ನಮಗ ಇದ್ರದ್ದು ಹೆಚ್ಚು ಅಗ್ರಿಕಲ್ಚರ್ ಬೆಳಿತೈತ್ರಿ.
ಈ ಊರಾಗಿನ ಯುವಕರೆಲ್ಲ ಇದನ್ನ ಬೆಳೆ ಬಂದ್ ನೋಡಿದ್ಮೇಲೆ ಅವ್ರ ಏನ್ ಹೇಳ್ತಾ ಇದಾರೆ?
ಫೋನ್ ಬರತ್ತಾವ್ರಿ, ಸಾಕಷ್ಟು ತಾಲೂಕ್ನೊಳಗೆ ಫೋನ್ ಬರತ್ತಾವ್ರಿ. ಒಬ್ಬೊಬ್ರು ಪ್ಲಾಟ್ ಬಂದ್ ನೋಡಾಕತ್ತಾರ ರೈತರಿ. ಎಲ್ಲರಿಗೂ ಬೆಳಿಬೇಕಂತ ಆಸಕ್ತಿ ಬಂದತ್ರಿ.
ಹ್ಮ್ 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 ಹ್ಮ್
ನಾವೇನಾದ್ರೂ ಮಾಡ್ಬೇಕು, ಈ ರೀತಿಯಲ್ಲಿ ಬೀಜ ತಂದ್ರೆ ಏನ್ ಮಾಡ್ರಿ ಅಂತ ಒಳ್ಳೆ ಎನ್ಕ್ವೈರಿ ನಡೆಯತ್ರಿ.
ಇದ್ರಲ್ಲಿ ತಂತ್ರಜ್ಞಾನ ಏನಾದ್ರು ಬಳಸ್ಕೊಂಡಿದೀರಾ? ಏನ್ ಟೆಕ್ನಾಲಜಿ ಟೆಕ್ನಾಲಜಿ ಅಂತ ಹೇಳಿ ಮಾತಾಡ್ತಾರೆ, ಅಗ್ರಿಕಲ್ಚರ್ ಟೆಕ್ನಾಲಜಿ ಇರ್ಬೋದು, ಆ ತರದ್ದು ಏನಾದ್ರು ಯೂಸ್ ಮಾಡ್ತಿದ್ದೀರಾ ಅಥವಾ?
ಇಲ್ರಿ, ಇದ್ರೊಳಗೆ ನಮ್ದು ಹೊಸದಂದ್ರೆ ಏನ್ರಿ, ಡ್ರಿಪ್ ಇರಿಗೇಷನ್ ನಮ್ಗೆ ಗೊತ್ತಿರುವಂತದ್ದು ಹನಿ ನೀರಾವರಿ ಪದ್ಧತಿಯಿಂದ ನಾವು ಮಾಡ್ಕೊಂಡಿವ್ರಿ.
ಸರಿ, ಕರೆಕ್ಟ್. ಈಗ ಇದ್ರೊಳಗೆಲ್ಲ ಸರಿ.
ಇದ್ರೊಳಗೆ ಲೈನ್ ಪದ್ಧತಿ ಐತ್ರಿ. ಅದ್ರ ಜೊತೆ ಅದ್ರ ಮೇಲೆ ಮಲ್ಚಿಂಗ್ ಪೇಪರ್ ಹೊದಿಕೆ, ಅಂದ್ರೆ ನಮ್ಗೆ ಯಾವ್ದು ಕಳೆ ನಿಯಂತ್ರಣ, ಟೆಂಪರೇಚರ್ ಕಂಟ್ರೋಲ್, ಅಲ್ಲಿ ಒಳಗೆ ಮಾಯ್ಶ್ಚರೈಸ್ ಅಂದ್ರೆ ನಮ್ಮ ತಾಪಮಾನ ಅದನ್ನ ಕಂಟ್ರೋಲ್ ಮಾಡುವಂತದ್ದು, ಮತ್ತೆ ಭೂಮಿಯಿಂದ ಬರುವಂತ ರೋಗ, ವೈರಸ್, ಈ ರೀತಿ ಕಂಟ್ರೋಲ್ ಮಾಡ್ಲಿಕ್ಕೆ ಲಾಭ ಇರುವಂತ ಮಲ್ಚಿಂಗ್ ಪೇಪರ್ ರೀ.
ಕಂಟ್ರೋಲ್ ಮಾಡುವಂಥದ್ದು. ಹ್ಮ್ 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 ಮುಂಚಿನ
ಹಿಂಗಾಗಿ ನಮ್ಗೆ ಒಳ್ಳೆ ಟೆಕ್ನಾಲಜಿ. ಅಂದ್ರೆ ಇದಕ್ಕೆ ನಿಂತು ನೀರ್ ಹಾಸ್ಬೇಕು ಅಂತ ಏನಿಲ್ಲ.
ಆ ತರದ್ದಿಲ್ಲ, ಪೈಪಲ್ಲಿ ಹಾಕ್ಬಿಟ್ರೆ ನಿಮ್ಗೆ ಅದು ಅದ್ರೊಳಗೆ ಬಂದು.
ಆ ಪೈಪಲ್ಲೇ ಹಾಕ್ಬಿಟ್ರೆ ಅದು ಒಟ್ಟಿಗೆ ಅದು ಹಂಚಿಕೆ ಮಾಡ್ತದೆ.
ಅವಾಗ ಹೇಳ್ತಾ ಇದ್ರಿ ತೋಟಗಾರಿಕೆ ಇಲಾಖೆಯಿಂದ ನಮ್ಗೆ ಈ ತರದ್ದು ಒಬ್ರು ಆಫೀಸರ್ ಬಂದು ನಮ್ ಬಹಳ ಸಹಾಯ ಮಾಡಿದಂತ. ಮತ್ತೆ ಪಕ್ಕದಲ್ಲೇ ಕೃಷಿ ವಿಶ್ವವಿದ್ಯಾಲಯ ಕೂಡ ಇಲ್ಲೇ ಇದೆ, ಒಂದು 10 ಕಿಲೋಮೀಟರ್ಗೆ ನಿಮ್ಗೆ ಕೃಷಿ ವಿಶ್ವವಿದ್ಯಾಲಯ ಸಿಗುತ್ತೆ. ಅಲ್ಲಿಂದ ಏನಾದ್ರು ಸಹಾಯ ಅಥವಾ ನೀವು ಅಥವಾ ಹೋಗಿ ಈ ಮಣ್ಣಿನ ಬಗ್ಗೆ ಅಥವಾ ಈ ಬೆಳೆದ್ರ ಬೆಳೆ ಹೇಗಾಗುತ್ತೆ ಈ ತರದ್ ಏನಾದ್ರು ನೀವು ಕೇಳಿದ್ದದ್ಯಾ?
ಕೇಳ್ತೇವ್ರಿ ಸರ್. ಸಾಮಾನ್ಯ ನಾವು ಪ್ರತಿ ಕೃಷಿ ಮೇಳದಿಂದ ಇಲ್ಲಿ ಮಟ್ಟ ನಾವು ಕನೆಕ್ಟಿವಿಟಿ ಇರತೈತಿ ರೀ.
ಇರ್ತದೆ. ಹಾ.
ನಾವ್ ಯಾವ್ದಾರ ಒಂದು ಭೂಮಿಯಿಂದ ಬರುವಂತ ರೋಗ ಆಗ್ಲಿ, ಯಾವ್ದೋ ಒಂದು ಗಿಡ ಸಾಯ್ಲಿ, ರೋಗ ಬರ್ಲಿ, ಅದನ್ನ ಇನ್ಕ್ವೈರಿಗೆ ಆಯ್ತು, ಅದರಿಂದ ಏನ್ ಔಷಧ ಆಯ್ತು, ಅದ್ರ ಬಗ್ಗೆ ಎಲ್ಲ ಎನ್ಕ್ವೈರಿ ಒಳ್ಳೊಳ್ಳೆ ಪ್ರೊಫೆಸರ್ಗಳು, ನಮ್ಮ ಊರೊಬ್ಬರು ಪ್ರೊಫೆಸರ್ ಅದಾರ್ರಿ, ಅವ್ರ ಮುಖಾಂತರ ಪರಿಚಯ ಇದ್ದವ್ರು ಒಂದಷ್ಟು ಸರ್ಸ್ ಅದಾರ್ರಿ.
ಹ್ಮ್ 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 ಹ್ಮ್
ಮತ್ತೆ ಬೀಜೋತ್ಪಾದನೆ ಒಳಗೂ ನಾವು ಕೆಲಸ ಮಾಡ್ತೇವ್ರಿ.
ಕೆಲಸ ಮಾಡ. ಓಕೆ.
ನಾವು ಬೀಜೋತ್ಪಾದನೆ ಒಳಗೆ ಈ ವರ್ಷ ಅಲಸಂದಿ ಬೀಜನ ಮಾಡಿಕೊಟ್ಟಿವ್ರಿ ಅಗ್ರಿ ಕಾಲೇಜ್ಗೆ.
ಹ್ಮ್ ಹ್ಮ್
ಆ ರೀತಿನೂ ಒಂದ್ ರೀತಿ ನಮ್ಮ ಅದ್ರ ಅವ್ರದ್ದು ಬಹಳ ದೊಡ್ಡ ಸಹಕಾರ ಅದ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಂಪರ್ಕ ಅದಾರಿ, ಅದಾರಿ ಅದಾರಿ.
ಹ್ಮ್ ಹ್ಮ್ ಸೊ ನಿರಂತರ ಸಂಪರ್ಕ ನಿಮ್ ಕೃಷಿ ವಿಶ್ವವಿದ್ಯಾಲಯ. ನಿಮ್ಗೆ ಕರೆಗಳು ಬರ್ತಾ ಇರ್ಬೋದು ಅಥವಾ ಬಂದ್ ನೋಡ್ತಾ ಇರ್ಬೋದು, ಜನ ಎಲ್ಲ ಏನ್ ಹೇಳ್ತಾ ಇದಾರೆ ಆಕ್ಚುಲಿ?
ಸಾಮಾನ್ಯ ಬಾಳ ಜನಕ್ಕೆ ಅದು ಹೊಸದಾಗೈತ್ರಿ.
ಹ್ಮ್ ಹ್ಮ್
ನಾನ್ ನೋಡ್ಬೇಕು ಅಂದ್ರೆ ಬಾಳ ಮಂದಿ ತಿನ್ನೋದಕ್ಕಿಂತ ಅದು ಎಲ್ಲೋ ಕಲರ್ ಹೆಂಗೈತಿ ನೋಡ್ಬೇಕು ಅಂತೇಳಿ ಬಾಳ ಜನ ಕೇಳತ್ತಾರ್ರಿ.
ಜನ ಅಂದ್ರೆ ಆ ಕಲ್ಲಂಗಡಿ ಒಳಗಿನ ಕಲರ್.
ಆಮೇಲೆ ಒಳಗಿಂದ ಕಲರ್ ನ ನೋಡ್ಬೇಕು, ಎಲ್ಲೋ ಕಲರ್ ಹೆಂಗಿರುತ್ತೆ ಅನ್ನೋಂತ ಆಶ್ಚರ್ಯ ಬಾಳ ಮಂದಿಗೆ.
ಹಾ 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 ಹಾ
ಆ ನಂತರ ಎರಡನೇದು ನಮ್ ಜಿಲ್ಲಾಧಿಕಾರಿ ಅವರು ಟಿವಿ ಒಳಗೆಲ್ಲ ಹೇಳಿದ್ರಿಂದ ಅದು ಬಾಳ ರುಚಿ ಅದ, ಅದು ನಾವು ತಿನ್ಬೇಕು ಅಂತ ಬಾಳ ಜನ ಕೇಳಿಕತ್ತಾರ.
ಹಾ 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 ಓಕೆ. ಸೊ ಕರೆಗಳು ನಿಮ್ಗೆ ಸುಮಾರಷ್ಟು ಶುರು.
ಸುಮಾರು ದಿನ ಬಾಳ ಸಾಕು.
ಹೇಗ್ ಬೆಳಿಬೇಕು ಇದನ್ನ, ಹೇಗ್ ಮಾಡಿದಿರಿ ನೀವು ಅಂತ ಕೇಳ್ತಾ ಇದಾರಾ ಅಥವಾ?
ಅದು ಸಾಕಷ್ಟು ರೀ, ಬಾಳ ಮಂದಿ ಎಲ್ಲಾ ರೈತರು ಅದನ್ನ ಕೇಳ್ತಾರೆ, ಯಾವ ರೀತಿ ಬೆಳೆದ್ರಿ, ಏನ್ ಬೆಳೆದ್ರಿ, ಯಾವಾಗ ಬೀಜ ಎಲ್ಲಿ ಸಿಗ್ತದೆ, ಈ ರೀತಿ ಬಾಳ ಜನ ರೈತರು ಕೇಳಿಕತ್ತಾರೆ ಅದನ್ನ.
ಹ್ಮ್ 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 ಕೇಳ್ತಾ ಇದ್ದಾರೆ. ಅದೇ ಜಿಲ್ಲಾಧಿಕಾರಿಯವರು ಬರುವಂತ ಪ್ರಸಂಗ ಬಂದಿದೆ.
ನಮ್ಗ ತೋಟಗಾರಿಕೆ ಇಲಾಖೆದವರು ನಮ್ಗ ಸಂಪರ್ಕಕ್ಕೆ ಬಂದಾಗ್ರಿ, ನಾವ್ ಈ ರೀತಿ ಮಾಡ್ಬೇಕಂತ ಕೇಳಿದಾಗ ಅವ್ರು ಸಪೋರ್ಟ್ ಮಾಡಿದ್ರಿ. ಅಂದ್ರೆ ಆ ಬೀಜ ಆತು, ಅದ್ರ ಇದ್ರದಾತು ನಮ್ಗೆ ಸಪೋರ್ಟ್ ಮಾಡಿದಾಗ ಅವರು ಸಹ ನನ್ ಫಾಲೋ ಅಪ್ ಮಾಡಿದ್ರಿ.
ಹ್ಮ್ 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 ಮಾಡಿ. ಹ್ಮ್ ಹ್ಮ್
ಮಾಡ್ತಾ ಮಾಡ್ತಾ ಕೊನೆಗೆ ಇಲ್ರಿ ನಂಗೆ ಚಲೋ ಬಂದತ್ರಿ ಅಂದಾಗ ಅವ್ರೇನ ಮತ್ತೆ ಈ ರೀತಿ ಯಾರು ಬೆಳೆದಿಲ್ಲ, ಮತ್ತೆ ಈ ರೀತಿ ನೀವು ಪ್ರಯತ್ನ ಮಾಡಿ ಬೆಳೆದ್ರಿ, ಹಿಂಗಾಗಿ ನಿಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ್ರಿ ನಮ್ಮ ಇಲಾಖೆಯಿಂದ ಅಂತ.
ಹ್ಮ್ ಹ್ಮ್
ಆಗ್ಬೋದು ಸರ್ ಮಾಡ್ರಿ ಅಂತ ಹೇಳಿದ್ರಿ.
ಹ್ಮ್
ಹೇಳಿದಾಗ ಅವರು ಸಹಜವಾಗಿ ಇದನ್ನ ಜಿಲ್ಲಾಧಿಕಾರಿ ಗಮನಕ್ಕೆ ನಮ್ DD ಅವರು ಸೇರ್ಕೊಂಡು ಇದು ಗಮನಕ್ಕೆ ತಂದಾರೆ.
ಹ್ಮ್ ಹ್ಮ್
ಮತ್ತೆ ಜಿಲ್ಲಾಧಿಕಾರಿ ಅವರು ಇದಕ್ಕೆ ಆಸಕ್ತಿ ತೋರಿ, ಇಲ್ಲ ನಾನು ಹಂಗಾದ್ರೆ ನಾನು ಬರ್ತೇನೆ ಅಂತ ಏನೋ ಅಂದ್ರೆ ಅದರಿಂದ ಖುಷಿ ಆತ್ರಿ. ಅವ್ರು ಬಂದ್ರು, ಫೀಲ್ಡ್ನಾಗಿದ್ರು, ನಮಗೂ ಬಹಳ ಖುಷಿ ಆತ್ರಿ. ಜಿಲ್ಲಾಧಿಕಾರಿ ಬಂದಿದ್ ಖುಷಿ ಆತು. ಅವರು ನೋಡಿ ನಮ್ಗೆ ಬಹಳ ಬಹಳ ಅಪ್ರಿಸಿಯೇಟ್ ಮಾಡಿದ್ರಿ, ಮತ್ತೆ ಬಹಳ ಇನ್ವಾಲ್ವ್ಮೆಂಟ್ ಆಗಿ ಕೃಷಿ ರೈತರ ಬಗ್ಗೆ ಕಾಳಜಿ ವಹಿಸಿ ಮಾತಾಡಿದ್ರಿ. ಬಹಳ ಖುಷಿ ಆತ್ರಿ ಅವ್ರು ಬಂದಿದ್ದು.
ಓಕೆ, ನಾವ್ ಇಷ್ಟ ತನಕ ಮೈಲಾರಿ ಬಗ್ಗೆ ನಾವು ಮಾತಾಡಿದ್ವಿ, ಏನ್ ಪ್ರಗತಿಪರ ಕೃಷಿಕ ಮೈಲಾರಿ ಬಗ್ಗೆ ಮಾತಾಡಿದ್ವಿ. ಈಗ ನಮ್ ಜೊತೆ ಇದಾರೆ ಅವ್ರ ತಂದೆಯವರು. ನಿಮ್ ಮಗನ ಈ ಸಾಧನೆ ಬಗ್ಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಹಾಂ, ಖುಷಿ ಆಗೈತೆ ಸರ್.
ನಿಮ್ಗೆ ಏನ್ ಅನ್ಸತ್ತೆ ಇದ್ರ ಬಗ್ಗೆ? ಊರಿನ ಜನ ಎಲ್ಲ ಫೋನ್ ಮಾಡ್ತಾ ಇದಾರೆ, ಬಹಳ ಜನ ಬಂದ್ ಹೋಗ್ತಾ ಇದಾರೆ, ಬೇರೆ ಬೇರೆ ಊರುಗಳಿಂದೆಲ್ಲ ನಿಮ್ಗೆ ಕರೆ ಎಲ್ಲ ಬರ್ತಾ ಇರ್ಬೇಕಲ್ಲ ಈಗ?
ಹಾಂ ಹಾಂ ಹಾಂ, ಖುಷಿ ಆಗೈತ್ರಿ. ಬೇರೆ ಬೇರೆ ನಮ್ಮ ಜಿಲ್ಲಾ ತುಂಬ ಮಂದಿ ಪ್ರಚಾರ ಆತಲ್ರಿ ಎಲ್ಲಾರ್ಗಿ, ಇಂಥ ಊರಾಗ ಇಂಥ ರೈತ ಒಬ್ಬ ಕಲ್ಲಂಗಡಿ ಬೆಳ್ದಾನ ಅಂತೇಳಿ, ಒಂದಿಟ್ಟು ಹಳದಿ ಕಲ್ಲಂಗಡಿ ಬೆಳ್ದಾನ ಅಂತೇಳಿ ಮೀಡಿಯಾದವ್ರು ಅದು ಕಳ್ಸ್ಯಾರಲ್ರಿ.
ಹ್ಞೂ ಹ್ಞೂ ಮಾಡಿದಾರ. ಹ್ಞೂ ಹಾ, ವಿಡಿಯೋ ಎಲ್ಲ ಮಾಡ್ಕೊಂಡ್ ಹೊಂಟ್ರ ಬಂದು.
ವಿಡಿಯೋ ಎಲ್ಲ ಮಾಡ್ಕೊಂಡ್ರ.
ಅಭ್ಯಾಸ ಮಾಡು, ಕಾಲೇಜ್ಗೆ ಹೋಗು, ಚೆನ್ನಾಗ್ ಓದು, ನೌಕರಿ ಮಾಡು ಅಂತ ಹೆಂಗೇನ್ ಹೇಳಿಲ್ಲ?
ಹೇಳಿದ್ದೀವ್ರಿ.
ಹಾ,
ಡಿಗ್ರಿ ಮುಗಿಸಿ ನಾವು ಕೃಷಿನ ಮಾಡ್ತೇನೆ ಅಂದ್ರೆ.
ಮಾಡ್ತೇನೆ. ಹಾ, ಅವಾಗಿಂದ ನೀವು ಅವನು ಕೃಷಿಗೆನೆ
ನಾವು ಕೃಷಿಗೇನ ಹಚ್ಬಿಟ್ಟಿವ್ರಿ. 6-7 ವರ್ಷ ಆತ್ರಿ, ಇದ್ರಾಗ ಮನನ ಆಗಿಬಿಟ್ರಿ.
ಬಿಡ. ಈಗ ಬೇರೆ ಏನ್ ಮಾಡಂದ್ರು ಮಾಡಲ್ಲ ಈಗ, ಬರೇ ಕೃಷಿ ಬಂದೇ
ಈಗ ಬೇರೆ ಏನಾದ್ರು ಕೃಷಿ ಮೇಲೆ ಅವಲಂಬನೆ.
ಅವಲಂಬನ. ಕೊನೆಯದಾಗಿ ಏನ್ ಹೇಳಿಕ್ ಬಯಸ್ತೀರಿ?
ಅಗ್ರಿಕಲ್ಚರ್ಗೂ ಈಗ ವಿದ್ಯೆ ಅವಶ್ಯಕತೆ ಐತ್ರಿ. ಇದಕ್ಕೆ ವಿದ್ಯಾಭ್ಯಾಸ.